ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನೀವೆಲ್ಲರೂ ಕೂಡ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಲಸಿಕೆಗಳನ್ನ ಹಾಕಿಸ್ಕೊಂಡಿದ್ದೀರಿ. ನಾನು ಕೂಡ ಹಾಕಿಸ್ಕೊಂಡಿದ್ದೆ. ಕೋವಿಶೀಲ್ಡ್ ಲಸಿಕೆ ಅಡ್ಡ ಪರಿಣಾಮಗಳನ್ನು ಬೀರುತ್ತೆ ಅನ್ನೋ ಮಾತನ್ನು ಈಗೊಂದು ಹದಿನೈದು ದಿವಸದಿಂದ ಆ ಕೋವಿಶೀಲ್ಡನ್ನು ತಯಾರಿಸಿದಂತಹ ಆ ಕಂಪನಿ ಒಪ್ಕೊಂಡಿತ್ತು. ಸ್ವಲ್ಪ ಮಟ್ಟಿಗೆ ಅಡ್ಡ ಪರಿಣಾಮಗಳಾಗ್ತವೆ. ಏನೇನು ಅಂತಂದರೆ ಜೋಮಿಡಿಯಾ ಅಂಥದ್ದು ಮತ್ತು ಉಸಿರುಗಟ್ಟ ಅಂಥದ್ದು, ಅಂದರೆ ಉಸಿರಾಟದ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆಗಳು ಆಗ್ತವೆ. ಅದು ಕೂಡ ಇಂತಿಷ್ಟು ಲಿಮಿಟ್ವರೆಗೆ ಅಂತ. ಕೋವಿಶೀಲ್ಡ್ ಲಸಿಕೆಯನ್ನು ಹಾಕಿಸ್ಕೊಂಡ ಮೇಲೆ ಹಾರ್ಟ್ ಅಟ್ಯಾಕ್ ಆದವರ ಸಂಖ್ಯೆ ಜಾಸ್ತಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದರು ಸ್ನೇಹಿತರೆ. ಅದನ್ನು ಒಪ್ಕೊಂಡಿದೆ. ಬೇರೆಯವರೆಲ್ಲ ಕೋವ್ಯಾಕ್ಸಿನ್ ಲಸಿಕೆಯನ್ನು ಹಾಕಿಸ್ಕೊಂಡಂಥವ್ರು ಅದು ನಮಗೆ ಏನೂ ಆಗೋದಿಲ್ಲ, ನಾವು ಕೋವ್ಯಾಕ್ಸಿನ್ ಹಾಕಿಸ್ಕೊಂಡಿದ್ದೀವಿ, ಕೋವಿಶೀಲ್ಡ್ ಅಲ್ಲ ಅಂತ ಅಂದ್ಕೊಂಡಿದ್ರು. ಆದರೆ ಕೋವ್ಯಾಕ್ಸಿನ್ ಲಸಿಕೆ ಕೂಡ ಅಡ್ಡ ಪರಿಣಾಮವನ್ನು ಬೀರುತ್ತೆ ಅನ್ನೋ ಮಾತನ್ನು ಒಪ್ಕೊಂಡಿದೆ. ಸ್ನೇಹಿತರೆ ನೋಡಿ, ಇಲ್ಲಿ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ತಯಾರಾದಂಥ ಟೈಮಲ್ಲಿ ನಮ್ಮ ನರೇಂದ್ರ ಮೋದಿಯವರು ಮೋದಿಯವರ ಫೋಟೋವನ್ನು ಹಾಕ್ಕೊಂಡು ನಾವು ಜಗತ್ತಿಗೆಲ್ಲ ಲಸಿಕೆ ಕೊಡ್ತಾ ಇದ್ದೀವಿ, ನಾವು ಹಾಗೆ ಹೀಗೆ ನಾವೇ ಉಳಿಸ್ಕೊಂಡಿದ್ದು, ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಏನಾರ ಇದ್ದಿದ್ರೆ ಪ್ರಪಂಚದ ಮೇಲೆ ಒಬ್ಬರು ಬದುಕ್ತಾನೇ ಇರಲಿಲ್ಲ ಅನ್ನೋ ಒಂದು ಮಾತನ್ನು ಬಿ ಜೆ ಪಿ ಹೇಳಿತ್ತು. ನರೇಂದ್ರ ಮೋದಿ ಫೋಟೋನು ಕೂಡ ಹಾಕ್ಕೊಂಡಿದ್ರು. ಹಾಕ್ಕೊಳ್ಳಿ, ಒಳ್ಳೆಯದೇ, ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಆದರೆ ಈಗ ಏನಪ್ಪ ಅಂದರೆ ಕೋವಿಶೀಲ್ಡು ಮತ್ತು ಕೋವ್ಯಾಕ್ಸಿನ್ನು ಅಡ್ಡ ಪರಿಣಾಮಗಳನ್ನ ಉಂಟು ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನರೇಂದ್ರ ಮೋದಿಜಿಯವರ ಫೋಟೋವನ್ನು ತೆಗೆದಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬಂತು. ಅದು ಯಾಕೋ ಗೊತ್ತಿಲ್ಲ, ಬಟ್ ಬೇರೆ ಉದ್ದೇಶಕ್ಕೆ ತೆಗೆದಿದ್ದಾರೆ ಅನ್ನೋ ಮಾತು ಕೂಡ ಎಲ್ಲೋ ಒಂದು ಕಡೆ ಕೇಳಿ ಬಂತು. ಆದರೆ ಅದೇನೇ ಇರಲಿ, ಅವತ್ತು ಕೋವಿಶೀಲ್ಡು ಮತ್ತು ಕೋವ್ಯಾಕ್ಸಿನನ್ನು ನಾವೇ ರೆಡಿ ಮಾಡಿಬಿಟ್ಟು ಹಿಂಗೆಲ್ಲ ಹಂಚು ಜನಗಳನ್ನ ಉಳಿಸ್ಕೊಂಡಿದ್ದು ಅಂತ ಹೇಳ್ಕೊಂಡ ಅಂತಹ ಬಿ ಜೆ ಪಿ ಇವತ್ತ ಅಡ್ಡ ಪರಿಣಾಮಗಳಾಗ್ತಿರೋದಕ್ಕೂ ಕೂಡ ಹೊಣೆಯನ್ನು ಹೊರಬೇಕಾಗುತ್ತೆ. ಯಾಕೆ ಇದ್ರ ಬಗ್ಗೆ ಎಲ್ಲೂ ಹೇಳ್ಕೊಳ್ಳೋದಿಲ್ಲ?
ನಾವು ಅಡ್ಡ ಪರಿಣಾಮಗಳನ್ನು ಉಂಟು ಮಾಡಿಬಿಟ್ವಿ ಅಂತ ಹೇಳಿಬಿಟ್ಟು, ಹೌದಲ್ವಾ? ತಜ್ಞರು ಹೇಳ್ತಾರೆ ಅಡ್ಡ ಪರಿಣಾಮಗಳು ಇಲ್ಲದೆ ಇರುವಂತಹ ಲಸಿಕೆ ಯಾವುದೂ ಇಲ್ಲ ಅಂತ. ಈ ವಿಷಯನ ಮೊದಲೇ ಹೇಳ್ಬೋದಿತ್ತು. ಈ ರೀತಿ ಹೇಳಿದರೆ ಕೆಲವರು ಹಾಕಿಸ್ಕೊಳ್ಳೋರು, ಕೆಲವರು ಹಾಕಿಸ್ಕೊಳ್ಳಲ್ಲ. ಬಲವಂತವಾಗಿ ಲಸಿಕೆಯನ್ನು ಹಾಕ್ಸಿದ್ರಲ್ಲ, ಒಂದು ವೇಳೆ ಅಡ್ಡ ಪರಿಣಾಮ ಆಗಿ ಯಾರ್ದಾರ ಸಾವು ನೋವುಗಳು ಸಂಬಂಧ ಸಂಭವಿಸಿದರೆ ಅವರಿಗೆ ಉತ್ತರ ಏನು ಕೊಡ್ತೀರಿ ಸರ್ಕಾರದವರೇ? ತಾವುಗಳು ಹೇಳಬೇಕು. ನಿಜ ರೀ, ಆ ಟೈಮ್ನಲ್ಲೆಲ್ಲ ತುಂಬಾ ಪ್ರೋಟೋಕಾಲ್ ಇತ್ತು. ವಿಮಾನ ಹತ್ತಬೇಕು ಅಂದರೆ ಕೋವಿಶೀಲ್ಡೋ ಕೋವ್ಯಾಕ್ಸಿನ್ನೋ ಲಸಿಕೆ ಹಾಕಿಸ್ಕೊಂಡೇ ಇರಬೇಕು. ಕೆಲಸ ಮಾಡೋ ಕಾರ್ಖಾನೆಗಳಲ್ಲೂ ಕೂಡ ಕೋವಿಶೀಲ್ಡು ಅಥವಾ ಕೋವ್ಯಾಕ್ಸಿನ್ ಯಾವುದಾದ್ರು ಒಂದು ಲಸಿಕೆ ಆಗಿರಲೇಬೇಕು ಅನ್ನೋ ಒಂದು ರೂಲ್ಸ್ ಮಾಡಿದರು. ಕಾರ್ಖಾನೆಯವರು ಕೂಡ ಇಂಥ ಕಡೆ ಲಸಿಕೆ ಹಾಕ್ತಿದ್ದಾರೆ, ಹೋಗಿ ಹಾಕಿಸ್ಕೊಳ್ಳಿ ಅಂತ ಹಾಕ್ಸಿದ್ರು ಎಂಪ್ಲಾಯಿಗಳಿಗೆ. ತುಂಬ ಕಾರ್ಖಾನೆಯ ಒಬ್ಬ ಏನಂತಾರೆ ಆಡಳಿತ ಮಂಡಳಿಯವರು. ಇಲ್ಲಿ ಆಡಳಿತ ಮಂಡಳಿ ತಪ್ಪಿಲ್ಲ, ಸರ್ಕಾರ ಫ್ಯಾಕ್ಟ್ರಿಗಳಿಗೆ ಗೈಡ್ಲೈನ್ಸನ್ನು ಕೊಟ್ಟಿತ್ತು, ಅದಕ್ಕೆ ಅವರು ಮಾಡಿದ್ದಾರೆ, ರೋಗವನ್ನು ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ. ಆದರೆ ಗೈಡ್ಲೈನ್ಸ್ ಕೊಟ್ಟಂಥ ಸರ್ಕಾರ ಇದಕ್ಕೆ ಏನನ್ನ ಆಕ್ಷನ್ ಮಾಡುತ್ತೆ, ಏನನ್ನ ಹೇಳುತ್ತೆ ಇವಾಗ ಜವಾಬ್ದಾರಿಯನ್ನು? ಎಷ್ಟೋ ಹೆಲ್ತ್ ಒಂದು ಪ್ರಾಬ್ಲಮ್ ಆಗ್ತಾ ಇರೋದಕ್ಕೆ ಕಂಡುಹಿಡಿಬೇಕು. ಈಗ ಯಾರಿಗೆ ಕೋವಿಶೀಲ್ಡಿಂದ ಪ್ರಾಬ್ಲಮ್ ಆಗಿದೆ, ಕೋವ್ಯಾಕ್ಸಿನಿಂದ ಪ್ರಾಬ್ಲಮ್ ಆಗಿದೆ, ಅವರಿಗೆ ಏನಾದರೂ ಒಂದು ಪರಿಹಾರವನ್ನು ಇವತ್ತು ಸರ್ಕಾರ ಕೊಡಬೇಕು. ಅವತ್ತು ನನಗೂ ಕೂಡ ಅನಿಸಿತ್ತು ಸರ್ಕಾರ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ. ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಸರ್ಕಾರದವರೇ ಅವ್ರನ್ನವರು ಹೊಗಳ್ಕೊಂಡ್ರು. ಆದರೆ ಇವತ್ತ ಏನಾಗ್ತಾ ಇದೆ ಅದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.